ಇವರಿಗೆ ಫಸ್ಟೇ ಆಗಿತ್ತು, ಬಟ್ ಅದನ್ನ ಡಾಕ್ಟ್ರು ಏನು ಮಾಡಿದ್ರು, ಎರಡೂ ಆಪ್ರೇಷನ್ ಆಗಬೇಕು ಅಂತ ಹೇಳಿ ನಾನು ಸುಮ್ಮನೆ ನೋಡ್ಕೊಂಡ್ ಬರೋಣ ಅಂತ ಆಸ್ಪತ್ರೆಗೆ ಹೋಗಿದ್ದೆ ಅಷ್ಟೇ. ಅಲ್ಲಿ ಸಿಚುವೇಶನ್ ನೋಡ್ಬಿಟ್ಟು ನಾನು ಬರೋಕ್ಕಾಗಲಿಲ್ಲ, ಜೊತೆಯಲ್ಲೇ ಇದ್ದೆ. ಅಲ್ಲಿ ಏನು ನಡೀತು ಅಂದರೆ, ಎಲ್ಲೋದ್ರೂ ಇವ್ರನ್ನ ಅಡ್ಮಿಟ್ ಮಾಡ್ಕೊಳ್ತಾ ಇಲ್ಲ. ಈಗೇನು ಮಾಡ್ಕೊಂಡಿದ್ರು ಆ ಜಾಗದಲ್ಲಿ ಫಸ್ಟ್ ಇವ್ರಿಗೆ ಆಪ್ರೇಷನ್ ಆಗ್ಬಿಟ್ಟಿದೆ. ನನಗೆ ಒಳಗಡೆ ಕರ್ಕೊಂಡೋಗಿ ತೋರಿಸ್ತಾ ಇದ್ದಾರೆ, ಪೇಷಂಟ್ ಎಲ್ಲ ತೋರಿಸ್ತಾ ಇದ್ದಾರೆ. ನೆಕ್ಸ್ಟ್ ಇವ್ರಿಗೆ ಈ ಸ್ಟೇಜ್ ಆಗ್ಬೋದು ನೋಡಿ ಅಂತ. ಅಲ್ಲಿ ನೋಡಿದ್ರೆ ಡಯಾಲಿಸಿಸ್ ಅಂದ್ಬಿಟ್ಟು ಒಂದು ಏನೋ ಒಂದು ಕ್ಯಾಂಪ್ ಥರ ಇತ್ತಲ್ಲಿ, ಬ್ಲಡ್ ಒಂದ್ ಕಡೆ ಹೋಗುತ್ತೆ ಒಂದ್ ಕಡೆ ಬರುತ್ತೆ. ಅದು ಫಸ್ಟ್ ಟೈಮ್ ನಾನು ನೋಡಿದ್ದು, ನೋಡ್ಬಿಟ್ಟು ನನ್ಗೆ ಭಯ ಆಗೋಯ್ತು, ಈ ತರ ಎಲ್ಲ ಈ ಬ್ರದರ್ ಮಾಡ್ತಾರಾ ಅಂತ. ಆಮೇಲೆ ತೋರಿಸಿದ್ರು, ಎಲ್ಲ ಬರ್ದಿ ಬರ್ದಿ ಡಾಕ್ಟ್ರು ತೋರಿಸ್ತಾ ಇದ್ರು, ನೋಡಿ ಈ ಕಿಡ್ನಿ ಈ ಕಡೆ ಈ ವೀಕ್ ಇದೆ, ಈ ಕಡೆದು ಸ್ವಲ್ಪನೇ ಇದೆ, ಒಂದು ಫುಲ್ ಹೋಗಿದೆ, ಇದು ಮಾತ್ರ ಇನ್ನು ಸ್ವಲ್ಪ ಇದೆ ಅಷ್ಟೇನೆ ಅಂತ ಎಲ್ಲ ಬರ್ದಿ ಬರ್ದಿ ಅವರು ನನಗೆ ತೋರಿಸಿ, ಈ ತರ ಸಿಚುವೇಶನ್ ಇದೆ, ಇಲ್ಲಿ ಆಗಲ್ಲ, ನೀವು ಇದಕ್ಕೆ ನಿಮ್ಹಾನ್ಸ್ ಹತ್ರ ಯಾವ್ದಾದ್ರು ಕರ್ಕೊಂಡು ಹೋಗ್ಬಿಡಿ ಅಂದ್ಬಿಟ್ಟು ಅಲ್ಲಿ ಬರೀತಾ ಇದ್ದಾರೆ. ನಾನು ಮತ್ತೆ ಇಸಾಕ್ ನಾಗರಾಜ್ ಜೊತೆಲಿದ್ವಿ. ಆ, ಸರಿ ಅಂದ್ಬಿಟ್ಟು ಅಲ್ಲಿಂದ ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ. ಅವರು ಏನ್ ಆಪರೇಷನ್ ಮಾಡಿದ್ದಾರೆ, ಆಪರೇಷನ್ ಅದ್ರ ಸಮೇತನೇ ಕಳಿಸ್ತಾ ಇದ್ದಾರೆ. ಅವರು ಎಲ್ಲ ಇದೆಲ್ಲ ಏನೇನು ಗ್ಲೂಕೋಸ್ ಹೋಗುತ್ತೆ ಅದು ಎಲ್ಲ ಜೊತೆಲೇ ಇಟ್ಕೊಂಡು ಇವ್ರನ್ನ ಜೊತೆಲಿ ಕರ್ಕೊಂಡು ಹೋಗ್ಬೇಕು, ಆ ಟೈಪಲ್ಲಿ ಕಳಿಸ್ಬಿಟ್ರು. ಅಲ್ಲಿ ಹೋದ್ರೆ ಅವರು ಅಡ್ಮಿಟ್ ಮಾಡ್ಕೊಂತ ಇಲ್ಲ, ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಬೇರೆ ಕಡೆ ಬರೀತಾ ಇದ್ದಾರೆ. ಯಾಕೆಂದ್ರೆ ಇವ್ರು ಅವ್ರು ನೋಡ್ಬಿಟ್ರೆ ಇವ್ರು ಬದುಕಲ್ಲ ಅನ್ನೋದು ಅವರ ಒಂದು ಇದು. ಅಂದ್ರೆ ನಾನು ಇವ್ರಿಗೆ ಒಂದೇ ಮಾತು ಹೇಳ್ತಾ ಇದ್ದಿದ್ದು, ಬ್ರದರ್ ಏನು ಇಲ್ಲ, ಇವ್ರಿಗೆ ಎದ್ರುಕೊಂಡ್ಬಿಡ್ತಾರೆ ಅನ್ಬಿಟ್ಟು ನಾನು ಹೇಳ್ತಾ ಇದ್ದೆ, ಏನು ಎದುರ್ಕೊಳ್ಳೋಂಥದ್ದು ಏನಿಲ್ಲ, ಅವರು ವಾಸಿ ಮಾಡ್ತಾರಂತೆ, ಧೈರ್ಯವಾಗಿರಿ ಅಂತ ಹೇಳ್ ನಾನು ಹೇಳ್ತಾ ಇದ್ದೆ. ಅಲ್ಲಿ ಹೋದ್ರೆ ಅವ್ರು ತಿರ್ಗಾ ರಾತ್ರಿ ಒಂದೂವರೆ ಎರಡು ಗಂಟೆ ಟೈಮು ಬೇರೆ ಆಸ್ಪತ್ರೆ ಕಳ್ಸಿದ್ರು. ಅವ್ರು ನೋಡಿದ್ರೆ ಅವರು ಸೇರ್ಸ್ಕೊಂತಾ ಇಲ್ಲ, ತಿರ್ಗಾ ಅಲ್ಲಿಗೆ ಕಳ್ಸಿದ್ರು. ಯಾರೇ ಕೇಳಿದ್ರು ನೀವು ಬರ್ಕೊಡಿ, ಗ್ಯಾರಂಟಿ ನಾನು ಕೊಡಲ್ಲ, ಬರ್ಕೊಡಿ. ಎಲ್ಲಾ ತಾವು ಸೈನ್ ಮಾಡಿದೆ, ಎಲ್ಲಾ ತಾವು ಹಂಗೆ ಅಡ್ಮಿಟ್ ಮಾಡಿದೆ. ಲಾಸ್ಟಿಗೆ ಇವ್ರು ಡಾಕ್ಟ್ರು ಒಬ್ರು, ನಾವು ಅಡ್ಮಿಟ್ ಆಗ್ಬೇಕಾಗಿದ್ದ ಜಾಗನೇ ಬೇರೆ, ಬೇರೆ ಕಡೆ ಅಡ್ಮಿಟ್ ಆಗಿ ಇವ್ರಿಗೆ ಆಪರೇಷನ್ ಆಗೋಯ್ತು. ಅಲ್ಲಿ ಫಸ್ಟ್ ಅಡ್ಮಿಟ್ ಆಗ್ಲಿಲ್ವಲ್ಲ ಅಂದ್ಬಿಟ್ಟು ಆ ಡಾಕ್ಟ್ರು ನೋಡಿದ್ರೆ ಇವ್ರನ್ನ ಸಿಟ್ ಮಾಡ್ಕೋತಾ ಇದಾರೆ, ಆ, ಎಲ್ಲೋ ಈ ತರ ಎಲ್ಲ ಅರ್ಧ ಬರ್ಧ ಮಾಡ್ಕೊ ಬಂದಿದ್ದಾರೆ ಅಂತ ಅಂದ್ಬಿಟ್ಟು. ಆಮೇಲೆ ಆ ಡಾಕ್ಟ್ರುನು ಕೂಡ ಇವ್ರನ್ನ ಒಳ್ಳೆ ರೀತಿಯಲ್ಲಿ ನೋಡೋಕೆ ಶುರು ಮಾಡಿದ್ರು. ದೇವರ ದೇವರ ಕಾರ್ಯ ಅದು. ಯಾಕೆಂದ್ರೆ ನೀವು ಈ ತರ ಎಲ್ಲ ನೀನ್ ಮಾಡ್ಕೊಂಡಿಲ್ಲ ಬಾ ಅಂತ ಯಾರು ಹೇಳಿದ್ರು ಅಂತ ಆ ತರ ಒಂದು ಸಿಚುವೇಶನ್ ಸೃಷ್ಟಿ ಆಯ್ತು. ಆಮೇಲೆ ತಿರ್ಗಾ ಅವರು ಡಾಕ್ಟ್ರೇನೆ ಅವರೇ ಒಳ್ಳೆ ರೀತಿಲಿ ಅವ್ರನ್ನ ಅಡ್ಮಿಟ್ ಮಾಡಿ ತಿರ್ಗಾ ಆಪರೇಷನ್ ಮಾಡಿ, ಅವರು ಎಷ್ಟು ಇದು ಅಂದ್ರೆ, ನಾನು ನಿಜವಾಗ್ಲೂ ಇವರು ಆಪರೇಷನ್ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ, ಏ ಬೇರೆ ಬೇರೆ ಹೆಣಗಳೆಲ್ಲ ಹೋಗ್ತಾ ಇದಾವೆ. ನಾನು ನೋಡಿ ನನಗೆ ಭಯ ಆಗ್ತಾ ಇದೆ. ಒಂದ್ ಕಡೆ ಒಂದ್ ಕಡೆ ಪ್ರಾರ್ಥನೆ ನಡೀತಾ ಇದೆ ಸಭೆಯಲ್ಲಿ, ಎಲ್ಲರೂ ಪ್ರಾರ್ಥನೆ ಮಾಡ್ತಾ ಇದಾರೆ ಪಾಸ್ಟರ್ ಎಲ್ಲ. ಆದ್ರೆ ನಾನು ನಿಜವಾಗ್ಲೂ ನನ್ನ ಕಣ್ಣಲ್ಲಿ ನಾನು ನಿಜವಾಗ್ಲೂ ಬ್ರದರ್ ಇಲ್ಲಿ ಬಂದು ಹಿಂಗೆ ನಿಂತು ಇಷ್ಟು ದಿನ ಜೀ- ಜೀವನ ಮಾಡ್ತಾರೆ ಅಂತ ನಾನು ಅನ್ಕೊಂಡವನೇ ಎಲ್ಲ. ಯಾಕೆ ಅಂದ್ರೆ ನನ್ನ ಕಣ್ಣಾರೆ ನಾನು ನೋಡಿದ್ದು, ಆ ತರ ಒಂದು ಆಪರೇಷನ್ ಆಪರೇಷನ್ ನೋಡಿದೀವಿ, ಆದ್ರೆ ಆ ತರ ಒಂದು ಆಪರೇಷನ್, ಒಂದೇ ಕಿಡ್ನಿ ಸ್ವಲ್ಪ ಇದೆ ಅಷ್ಟೇ ಅಂತ ಹೇಳಿದ್ರು. ಅಂತ ಸಿಚುವೇಶನ್ ಅಲ್ಲಿ ದೇವರು ದೊಡ್ಡ ಕಾರ್ಯ ಇವ್ರ ಜೀವನದಲ್ಲಿ ಮಾಡಿದ್ದಾರೆ. ಅವರು ಹೇಳಿದ್ರಲ್ಲ ಈಗ, ನಾನು ನಾನು ಫಸ್ಟ್ ಚೆನ್ನಾಗಿದ್ದೆ, ಅವಾಗ ನನ್ಗೆ ಈ ತರ ಎಲ್ಲ ಇರ್ಲಿಲ್ಲ ಅಂತ. ಇವ್ರು ನೋಡಿದ್ರೆ ಯಾರಾದ್ರೂ ಈ ತರ ಆಪರೇಷನ್ ಆಗೋದ್ರಿಂದ ಯಾರು ನಂಬೋದೇ ಇಲ್ಲ. ಆ ರೀತಿಯಲ್ಲಿ ದೇವರು ಇಟ್ಟಿದ್ದಾರೆ. ನಾನು ನಿಜವಾಗ್ಲೂ ಇವ್ರದ ಸಾಕ್ಷಿ ದೊಡ್ಡ ಸಾಕ್ಷಿ. ಇವ್ರು ನಾನು ಹೇಳ್ಬೇಕು ಅಂತ ಇವರು ನಾಚ್ಕೊಂಡು ನಾನು ಹೇಳಕ್ಕೆ ಇಷ್ಟಪಡ್ತಾ ಇರಲಿಲ್ಲ ಇವರು. ಆ ಇವತ್ತು ಈ ಸಾಕ್ಷಿನ ಹೇಳಕ್ಕೆ ದೇವರು ಕೃಪೆ ಮಾಡಿದ್ರು. ನಿಜವಾಗ್ಲೂ ಒಂದು ದೊಡ್ಡ ಆಶೀರ್ವಾದ ಇವ್ರ ಕುಟುಂಬದಲ್ಲಿದೆ. ದೇವರು ಅಷ್ಟು ಅದ್ಭುತವಾಗಿ ಇವ್ರನ್ನ ನಿಲ್ಸಿದ್ದಾರೆ. ನಾನು ಎಷ್ಟೋ ಜನ ನೋಡಿದೆ, ಇಂಥ ಪೇಷಂಟ್ಗಳು ಎಷ್ಟೋ ಜನ ಸತ್ತೋದ್ರು. ಆದ್ರೆ ದೇವರು ನಿಜವಾಗ್ಲೂ ಇವ್ರನ್ನ ಎಷ್ಟು ಹಿಂಸೆ ಅಲ್ಸಿದ್ದಾರೆ ಆಸ್ಪತ್ರೆಯವರು ಅಂದ್ರೆ ನನಗ್ ಗೊತ್ತು. ಅವ್ರು ಬೆಂಗಳೂರಿಂದ ಮನೆಗೆ ಅದೇ ತರದಲ್ಲೇ ಕಳ್ಸಿದ್ದಾರೆ. ಆಮೇಲೆ ಇವ್ರನ್ನ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ಆಪರೇಷನ್ ಮಾಡಿ ಅಷ್ಟು ಏನೇ ಮಾಡಿದ್ರು ದೇವರು ಇವ್ರನ್ನ ಲಾಸ್ಟ್ ವರೆಗೂ ಕೈ ಬಿಟ್ಟಿಲ್ಲ. ದೇವರು ನಿಲ್ಸಿ ಇಲ್ಲಿವರೆಗೂ ನಡೆಸಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ.